ಹಾವೇರಿಗೆ ಕೈ ಟಿಕೆಟ್ ಘೋಷಣೆ ಆಗ್ತಾ ಇದ್ದಂತೆ ಬಿಜೆಪಿ ಕಂಪ್ಲೀಟ್ ಆಗಿ ಅಲರ್ಟ್ ಆಗ್ಬಿಟ್ಟಿದೆ. ಶಿವಕುಮಾರ್ ಉದಾಸಿ ಅವರನ್ನೇ ಕಣಕ್ಕಿಳಿಸೋಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಹಾವೇರಿಗೆ ಕೈ ಟಿಕೆಟ್ ಘೋಷಣೆ ಆಗಿದೆ. ಸೊ ಹಾಗಾಗಿ ತಕ್ಕ ಸ್ಪರ್ಧೆಯನ್ನೇ ನಿಲ್ಲಿಸಬೇಕು ಅಂತ ಬಿಜೆಪಿ ಕೂಡ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇರುವಂತದ್ದು. ನಾಲ್ಕನೇ ಬಾರಿಗೆ ಅದೃಷ್ಟ ಪರೀಕ್ಷಿಸಕ್ಕೆ ಚಿಂತನೆಯನ್ನ ನಡೆಸ್ತಾ ಇರುವಂತದ್ದು ಬಿಜೆಪಿ. ಆನಂದ ಸ್ವಾಮಿ ಗಡ್ಡದೇವರಿಗೆ ಟಿಕೆಟ್ ನೀಡಿದ್ದಾರೆ ಕಾಂಗ್ರೆಸ್ನವರು. ಜಾತಿ ಲೆಕ್ಕಾಚಾರದ ಅಡಿ ಆನಂದ ಸ್ವಾಮಿ ಗಡ್ಡದೇವರ ಮಠ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಹೊಸ ಪ್ರಯತ್ನ ಬೇಡ ಅಂತ ಬಿಜೆಪಿ ಕೂಡ ನಿರ್ಧಾರವನ್ನ ಮಾಡಿದೆ. ಶಿವಕುಮಾರ್ ಉದಾಸಿ ಅವರನ್ನೇ ಕಣಕ್ಕಿಳಿಸೋದು ಬೆಟರ್ ಅಂತ ಬಿಜೆಪಿ ನಾಯಕರು ಭಾವಿಸ್ತಾ ಇದ್ದಾರೆ. ಉದಾಸಿಗೆ ಕ್ಷೇತ್ರದ ಜನರ ಮತ್ತು ಕಾರ್ಯಕರ್ತರ ನಾಡಿ ಮಿಡಿತ ಚೆನ್ನಾಗಿ ಗೊತ್ತು. ಮೂರ್ ಬಾರಿ ಗೆದ್ದಿರುವಂತ ಹಿನ್ನೆಲೆಯಲ್ಲಿ ಅವರಿಗೆ ಎಲ್ಲವೂ ಗೊತ್ತಿರತ್ತೆ. ಆಳ ಆಗಲ ಜನ ಏನ್ ಬಯಸ್ತಾರೆ.
ಹಾವೇರಿ ಲೋಕಸಭಾ ಕ್ಷೇತ್ರ ಇದು ಬಿಜೆಪಿಯ ಭದ್ರಕೋಟೆ. ಈ ಭದ್ರಕೋಟೆಯಲ್ಲಿ ಮತ್ತೊಮ್ಮೆ ಇಲ್ಲಿ ಅಂತಂದ್ರೆ ಶಿವಕುಮಾರ್ ಉದಾಸಿ ಅವರೇ ಸ್ಪರ್ಧೆ ಮಾಡ್ತಾರಾ ಅನ್ನೋದು ಈಗಾಗಲೇ ಅಂತಾರೆ ಪ್ರಶ್ನೆ ಮತ್ತು ಇಲ್ಲಿ ಅಂತಾರೆ ಕಾರ್ಯಕರ್ತರಲ್ಲಿ ಕುತೂಹಲ ಮೂಡಿದೆ. ಯಾಕಂದ್ರೆ ಶಿವಕುಮಾರ್ ಉದಾಸಿ ಅವ್ರನ್ನ ಬಿಟ್ಟರೆ ಇಲ್ಲಿ ಅಂದ್ರೆ ಅಷ್ಟೊಂದು ಪ್ರಬಲ ಅಭ್ಯರ್ಥಿ ಯಾರು ಇಲ್ಲ ಅನ್ನೋದು ಇವತ್ತು ಹೈಕಮಾಂಡ್ಗೆ ಮನವರಿಕೆ ಮಾಡುವಂತಹ ಕೆಲಸವನ್ನ ಇವತ್ತು ದ ಇಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದ ಜನರು ಮಾಡ್ತಾರೆ. ಒಂದು ಕಡೆ ಅಂತಂದ್ರೆ ಶಿವಕುಮಾರ್ ಉದಾಸಿ ಅವರು ಕಡ್ಡಿ ಮುರಿದಾಗ ಹೇಳಿದ್ದಾರೆ, ನಾನು ಮುಂಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ, ಪಕ್ಷ ಯಾವ ಅಭ್ಯರ್ಥಿಗೆ ಟಿಕೆಟ್ ಕೊಡುತ್ತೆ ಅವರ ಪರ ನಾನು ಕೆಲಸ ಮಾಡ್ತೀನಿ, ಪಕ್ಷದ ಅಭ್ಯರ್ಥಿಯನ್ನು ನಾನು ಗೆಲ್ಲಿಸ್ಕೊಂಡು ಬರುವಂತಹ ಕೆಲಸ ಮಾಡ್ತೀನಿ ಅಂತೇಳಿ ಈಗಾಗಲೇ ಅಂದರೆ ಶಿವಕುಮಾರ್ ಉದಾಸಿ ಅವರು ಹೇಳಿದ್ದಾರೆ. ಅದ್ರ ಹೊರತು ನೋಡಿದಾಗ ಈಗಾಗಂತಾರೆ ಅಂದರೆ ಯಾವಾಗ ಶಿವಕುಮಾರ್ ಉದಾಸಿ ಅವರು ಈ ಮಾತನ್ನು ಹೇಳಿದ್ರು, ಆ ಮಾತಿನ ಬೆನ್ನಲ್ಲೇ ಇಲ್ಲಿ ಅಂದರೆ ಟಿಕೆಟ್ಗಾಗಿ ಒಂದು ದೊಡ್ಡ ಲಿಸ್ಟೇ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸೃಷ್ಟಿಯಾಯಿತು. ಒಂದು ಕಡೆ ಯಾರ್ಯಾರು ಈಗ ಈಗ ಅಂತಂದರೆ ಟಿಕೆಟ್ಗಾಗಿ ಒಂದು ಕಡೆ ಅಂತಾರೆ ಕಸರತ್ತು ಮಾಡ್ತಾರೆ ಅಂತ ನೋಡಿದರೆ ಇಲ್ಲಿ ಮಾಜಿ ಸಚಿವ ಬಿ ಸಿ ಪಾಟೀಲ್ ಇರ್ಬೋದು ಮತ್ತು ಕೆ ಕೆ ಎಸ್ ಈಶ್ವರಪ್ಪನವರ ಸುಪುತ್ರ ಕಾಂತೇಶ್ ಈಶ್ವರಪ್ಪ ಇರ್ಬೋದು, ಇನ್ನೊಂದು ಕಡೆ ಅಂತಂದ್ರೆ ಡಾಕ್ಟರ್ ಮಹೇಶ್ ನಾಲ್ವಾಡ್. ಇದರ ನಡುವೆ ಇಲ್ಲಿ ಅಂತಾರೆ ಬಿಜೆಪಿ ಹೈಕಮಾಂಡ್ ಇವತ್ತು ಏನಾದರೂ ಈ ಕ್ಷೇತ್ರಕ್ಕೆ ಅಂತಾರೆ ನಾವು ಗೆಲ್ಲಬೇಕಾದ್ರೆ ಇಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನ ಅಖಾಡಕ್ಕೆ ಇಳಿಸಬೇಕು ಅಂತೇಳಿ ಬಿ ಹೈಕಮಾಂಡ್ ಈಗಾಗಲೇ ಅಂತ ತೀರ್ಮಾನ ಮಾಡ್ತಿದೆ. ಇದರ ನಡುವೆ ಇಲ್ಲಿ ಅಂತಾರೆ ಶಿವಕುಮಾರ್ ಉದಾಸಿ ಅವರೇ ಮತ್ತೊಮ್ಮೆ ಅಭ್ಯರ್ಥಿ ಆಗ್ತಾರೆ. ನಾಲ್ಕನೇ ಬಾರಿಗೆ ಇಲ್ಲಿ ಅಂದ್ರೆ ಶಿವಕುಮಾರ್ ಉದಾಸಿ ಅವರು ಅದೃಷ್ಟ ಪರೀಕ್ಷೆಗೆ ಮುಂದಾಗ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಯಾಕೆ ಇವತ್ತು ಶಿವಕುಮಾರ್ ಉದಾಸಿ ಅವರನ್ನೇ ಇಲ್ಲಿ ಅಂತಾರೆ ಮರಳಿ ಇಲ್ಲಿ ಅಂತಾರೆ ಕ್ಷೇತ್ರಕ್ಕೆ ಅದು ನೀವು ರೆಡಿಯಾಗಿ ಕ್ಷೇತ್ರದಲ್ಲಿ ಸಂಚಾರ ಮಾಡಿ ಅಂತೇಳಿ ಒಂದು ಸಂದೇಶವನ್ನ ಈಗಾಗಲೇ ಬಿಜೆಪಿ ಹೈಕಮಾಂಡ್ ಶಿವಕುಮಾರ್ ಉದಾಸಿ ಅವರಿಗೆ ನೀಡಿದೆ. ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಮೂರು ಬಾರಿ ಗೆದ್ದಂತಹ ಶಿವಕುಮಾರ್ ಉದಾಸಿ ಅಂದರೆ ಎರಡ್ ಸಾವಿರದ ಹತ್ತು ಒಂಬತ್ತರ ಚುನಾವಣೆ ಇರ್ಬೋದು, ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಇರ್ಬೋದು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಇರ್ಬೋದು. ಈ ಮೂರು ಚುನಾವಣೆಗಳಲ್ಲಿ ಅತಿ ಹೆಚ್ಚು ಮತಗಳಿಂದ ಶಿವಕುಮಾರ್ ಉದಾಸಿ ಅವರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಶಿವಕುಮಾರ್ ಉದಾಸಿ ಅವರ ಏನು ಉದಾಸಿ ಅವರಿಗೆ ಕಾರ್ಯಕರ್ತರ ಪ್ರತಿಯೊಬ್ಬ ನಾಡಿ ಮಿಡಿತವೂ ಸಹ ಇಲ್ಲಿ ಅಂತಾರೆ ಶಿವಕುಮಾರ್ ಉದಾಸಿ ಅವರಿಗೆ ಗೊತ್ತಿದೆ. ಹೀಗಾಗಿ ಇಲ್ಲಿ ಅಂದ್ರೆ ಶಿವಕುಮಾರ್ ಉದಾಸಿ ಅವರೇ ಇಲ್ಲಿ ಅಭ್ಯರ್ಥಿ ಆದ್ರೆ ನಾವು ಈ ಒಂದು ಕ್ಷೇತ್ರವನ್ನ ಸರಳವಾಗಿ ಇಲ್ಲಿ ಅಂತಾರೆ ಗೆಲ್ಬಹುದು ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರ. ಅದೇ ಒಂದು ಕಾರಣಕ್ಕೆ ಇಲ್ಲಿ ಅಂತಾರೆ ಶಿವಮೊಗ್ಗ ಶಿವಕುಮಾರ್ ಉದಾಸಿ ಅವರನ್ನೇ ಮತ್ತೊಮ್ಮೆ ಇಲ್ಲಿ ಅಂತಾರೆ ನೀವು ಚುನಾವಣೆಗೆ ನಿಲ್ಲಿ ಅಂತೇಳಿ ಒತ್ತಡ ಈಗಾಗಲೇ ಅಂತಾರೆ ಬಿಜೆಪಿ ಹೈಕಮಾಂಡ್ ಹಾಕ್ತದೆ. ಇದರ ನಡುವೆ ಇಲ್ಲಿ ಅಂತಾರೆ ಹೊಸ ಅಭ್ಯರ್ಥಿ ಏನಾದರೂ ಇಲ್ಲಿ ಅಂತಾರೆ ಚುನಾವಣೆಗೆ ಧುಮುಕಿದ್ರೆ ನಾವು ಇಲ್ಲಿ ಕ್ಷೇತ್ರದ ಏನು ಕ್ಷೇತ್ರದ ಪರ ಇಲ್ಲಿ ಅಂತಾರೆ ಆ ವ್ಯಕ್ತಿ ಆ ಏನು ಹೊಸ ಅಭ್ಯರ್ಥಿ ಇರ್ತಾರೆ ಅಷ್ಟೊಂದು ಇಲ್ಲಿ ಅಂದ್ರೆ ಕ್ಷೇತ್ರದ ಜನರಿಗೆ ಮುಖಪರಿಚಯ ಇರೋದಿಲ್ಲ. ಇದು ನಾವು ಇಲ್ಲಿ ಅಂತಾರೆ ಎಲ್ಲ ರೀತಿಯಾಗಿ ಮತ್ತೆ ಇಲ್ಲಿ ಅಂತಾರೆ ಬೇರು ಮಟ್ಟದಲ್ಲೇ ನಾವು ಇಲ್ಲಿ ಅಂದ್ರೆ ಅಭ್ಯರ್ಥಿ ಪರ ಕೆಲಸ ಮಾಡಬೇಕಾಗುತ್ತೆ ಅನ್ನೋದು ಬಿಜೆಪಿಯ ಹೈಕಮಾಂಡ್ ಲೆಕ್ಕಾಚಾರ. ಅದೇ ಒಂದು ಕಾರಣಕ್ಕೆ ಇವತ್ತು ಕಮಲ ನಾಯಕರು ಮತ್ತೊಮ್ಮೆ ತೀರ್ಮಾನಕ್ಕೆ ಬಂದಿರೋದು ಏನು ಅಂತಾರೆ ಮರಳಿ ಇಲ್ಲಿ ಅಂತಾರೆ ಶಿವಕುಮಾರ್ ಉದಾಸಿಯನ್ನೇ ಅಭ್ಯರ್ಥಿಯನ್ನಾಗಿ ಮಾಡಬೇಕು, ಕ್ಷೇತ್ರದಲ್ಲಿ ನಾವು ಸರಳವಾಗಿ ಗೆಲ್ಲಬೇಕು ಅನ್ನೋದು ಪ್ಲಾನ್ ಅನ್ನ ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ.
Thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.